ನಾಳೆ ಕಡೆಯ ಕಾರ್ತಿಕ ಸೋಮವಾರ. ಇದು ಭಕ್ತರಿಗಾಗಿ ಅತ್ಯಂತ ಮಹತ್ವದ ದಿನವಾಗಿದ್ದು, ದೇವಾದಿದೇವ ಶಿವನ ಆರಾಧನೆಗೆ ವಿಶೇಷವಾಗಿ ಸಮರ್ಪಿತವಾದ ಸಮಯ. ಕಾರ್ತಿಕ ಮಾಸವು ಹಿಂದೂ ಕ್ಯಾಲೆಂಡರ್ನ ಅತ್ಯಂತ ಪವಿತ್ರ ಮಾಸಗಳಲ್ಲಿ ಒಂದಾಗಿದೆ. ಈ ತಿಂಗಳಲ್ಲಿ ಪ್ರತಿಯೊಂದು ಸೋಮವಾರವೂ ಕಾರ್ತಿಕ ಸೋಮವಾರ ಎಂದು ಕರೆಯಲ್ಪಡುತ್ತದೆ. ವಿಶೇಷವಾಗಿ ನಾಳೆ ಬರುವ ಕಾರ್ತಿಕ ಸೋಮವಾರವನ್ನು ಅತ್ಯಂತ ಶುಭಕರ ದಿನವೆಂದು ಪರಿಗಣಿಸಲಾಗುತ್ತದೆ. ಏಕೆಂದರೆ ಈ ದಿನದಲ್ಲಿ ಪ್ರಾರ್ಥನೆ ಮಾಡಿದರೆ ಮನದಾಸೆಗಳ ಪೂರ್ಣತೆ, ಕುಟುಂಬಕ್ಕೆ ಶಾಂತಿ, ಸಮೃದ್ಧಿ ಮತ್ತು ಆರೋಗ್ಯ ಸಿಗುತ್ತದೆ ಎಂದು ಶ್ರದ್ಧೆ ಇದೆ. ಕಾರ್ತಿಕ ಸೋಮವಾರದ ಪವಿತ್ರತೆ. ಕಾರ್ತಿಕ ಸೋಮವಾರದಲ್ಲಿ ಪ್ರಕೃತಿಯಲ್ಲೂ ವಿಶೇಷ ಚೈತನ್ಯ ಹರಿದು ಬರುತ್ತದೆ. ಈ ಆಚರಣೆಗಳಿಗೆ ಶಿವಪುರಾಣ, ಸ್ಕಂದ ಪುರಾಣ ಮತ್ತು ಹಲವು ಆಧ್ಯಾತ್ಮಿಕ ಗ್ರಂಥಗಳಲ್ಲಿ ಮಹತ್ವವನ್ನು ನೀಡಲಾಗಿದೆ. ಈ ದಿನ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ದೇವಾಲಯಕ್ಕೆ ತೆರಳುವುದು, ಶಿವನಿಗೆ ಅಭಿಷೇಕ ಮಾಡುವುದು ಅತ್ಯಂತ ಪುಣ್ಯಕರ. ಗಂಗಾ ಸ್ನಾನ ಮಾಡಿದಷ್ಟೇ ಫಲ ದೊರೆಯುತ್ತದೆ ಎಂದು ನಂಬಿಕೆ. ಶಿವನಿಗೆ ಮಾಡುವ ಪೂಜೆ ಮತ್ತು ಅದರ ಫಲ. ಈ ದಿನ ಶಿವನಿಗೆ ಕೆಳಗಿನ ರೀತಿಯ ಪೂಜೆಯನ್ನು ಮಾಡಿದರೆ ವಿಶೇಷ ಫಲ ಸಿಗುತ್ತದೆ. ಅಭಿಷೇಕ. ಹಾಲು, ಬೆಲ್ಲ ನೀರು, ಗಂಗಾಜಲ, ಎಣ್ಣೆ ಮುಂತಾದವುಗಳಿಂದ ಅಭಿಷೇಕ ಮಾಡುವುದು ದೊಡ್ಡ ಪುಣ್ಯಕರ. ಬಿಲ್ವಪತ್ರ ಅರ್ಪಣೆ. ಬಿಲ್ವದ ಎಲೆಯು ಶಿವನಿಗೆ ಅತ್ಯಂತ ಪ್ರಿಯವಾದ ಕಾರಣ ಒಂದು ಬಿಲ್ವಪತ್ರೆ ಅರ್ಪಿಸಿದರೆ ಪ್ರಬಲ ಫಲ ದೊರೆಯುತ್ತದೆ. ದೀಪ ಹಚ್ಚುವುದು. ಕಾರ್ತಿಕ ಮಾಸದಲ್ಲಿ ದೀಪ ಹಚ್ಚುವುದಕ್ಕೆ ಅಪಾರವಾದ ಪವಿತ್ರತೆ, ಬೆಳಕಿನ ಶಕ್ತಿಯ ಮೂಲಕ ಭೌತಿಕ ಮತ್ತು ಆಧ್ಯಾತ್ಮಿಕ ಶುದ್ಧತೆ ದೊರೆಯುತ್ತದೆ. ಓಂ ನಮಃ ಶಿವಾಯ ಜಪ. ಈ ಮಂತ್ರದ ಜಪದಿಂದ ಮನಃಶಾಂತಿ, ಕರ್ಮಶುದ್ಧಿ ಮತ್ತು ಶಕ್ತಿ ಹೆಚ್ಚುತ್ತದೆ. ನಾಳೆ ಕಾರ್ತಿಕ ಸೋಮವಾರ ಮಾಡಬೇಕಾದ ಕಾರ್ಯಗಳು: ಬ್ರಹ್ಮ ಮುಹೂರ್ತದಲ್ಲಿ ಏಳುವುದು, ಶುದ್ಧ ಸ್ನಾನ ಮಾಡಿ ತಾಜಾ ಬಟ್ಟೆ ಧರಿಸುವುದು, ಶಿವನಿಗೆ ಅಭಿಷೇಕ, ಬಿಲ್ವಪತ್ರೆ ಅರ್ಪಣೆ, ದೀಪಾವಳಿ ಬೆಳಕಿನಂತಹ ದೀಪ ಹಚ್ಚುವುದು, ಶ್ರೀ ಶಿವನ ಮಂತ್ರ ಜಪ, ಉಪವಾಸ ಅಥವಾ ಸಾತ್ವಿಕ ಆಹಾರ ಸೇವನೆ, ಪತ್ರಿ, ಹೂವು, ಧೂಪದಿಂದ ಪೂಜೆ. ಸಾಮರ್ಥ್ಯ ಇದ್ದರೆ ದಾನ, ಅನ್ನದಾನ, ನೀರಿನ ದಾನ, ದೀಪದಾನ ಮಾಡಲಾಗುವುದು. ಈ ಕ್ರಮಗಳಿಂದ ಜೀವನದಲ್ಲಿ ನಕಾರಾತ್ಮಕ ಶಕ್ತಿಗಳು ದೂರವಾಗುತ್ತವೆ, ಆಶೀರ್ವಾದಗಳು ಹೆಚ್ಚಾಗುತ್ತವೆ ಹಾಗೂ ಆರೋಗ್ಯ, ಐಶ್ವರ್ಯ, ಸಂತೋಷ, ಕುಟುಂಬ ಸೌಹಾರ್ದ ಎಲ್ಲವೂ ವೃದ್ಧಿಯಾಗುತ್ತವೆ. ಈ ದಿನದ ಮಹತ್ವ ಭಕ್ತರಿಗೆ ಏಕೆ ವಿಶೇಷ? ಕಾರ್ತಿಕ ಸೋಮವಾರದಲ್ಲಿ ಮಾಡಿದ ಪ್ರಾರ್ಥನೆಗಳು ಶೀಘ್ರ ಫಲ ನೀಡುತ್ತವೆ. ಕಷ್ಟಗಳು ದೂರವಾಗಿ ಜೀವನದಲ್ಲಿ ಹೊಸ ಶುಭಾರಂಭಕ್ಕೆ ಅವಕಾಶ ಸಿಗುತ್ತದೆ. ಮನೋಬಲ ಹೆಚ್ಚಾಗಿ ಆತ್ಮಶಾಂತಿ ಲಭ್ಯವಾಗುತ್ತದೆ. ದಾಂಪತ್ಯ ಜೀವನದಲ್ಲಿ ಸಮಾಧಾನ, ಉದ್ಯೋಗದಲ್ಲಿ ಬೆಳವಣಿಗೆ, ವ್ಯಾಪಾರದಲ್ಲಿ ಲಾಭದ ಸೂಚನೆ.
ನಾಳೆ ಕಡೆಯ ಕಾರ್ತಿಕ ಸೋಮವಾರವನ್ನು ಭಕ್ತಿಯಿಂದ ಆಚರಿಸಿ. ಶುದ್ಧ ಮನಸ್ಸಿನಿಂದ ಶಿವನ ನಾಮಸ್ಮರಣೆ ಮಾಡಿದರೆ ಶಿವನ ಕೃಪೆಯಿಂದ ಜೀವನದಲ್ಲಿ ಪರಿವರ್ತನೆ ಕಾಣಬಹುದು. ಹರ ಹರ ಮಹಾದೇವ. ಈ ನಾದವೇ ನಾಳೆಯ ದಿನದ ತತ್ವ. ಈ ನಾದವೇ ನಮ್ಮ ಬದುಕಿನ ಶಾಂತಿ. ಇದಿಷ್ಟು ಈ ವಿಡಿಯೋದ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲ್ Infirmative Kannada 222 ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you for watching.